ಮಾತಾಡಿ ಮೇಡಮ್ ಸಿಗೋಲ್ಲ ಇಲ್ಲಿ ಸುಧಾರು ಒದಗಿಸಿದೆ ಅದರಲ್ಲಿ ಡಿ ಖಾತಾ ಮಾಡಿಕೊಡ್ಬೇಕು ಅಂದರೆ ರೆವಿನ್ಯೂ ಸೈಟ್ಗಳಿಗೆಲ್ಲ ಇವಾಗ ಮಾರೋದು ತಗೊಳ್ಳೋದು ಮನೆ ಕಟ್ಟಕ್ಕೆಲ್ಲ ಇವಾಗ ತೊಂದರೆ ಸಾರ್ವಜನಿಕರಿಗೆ ಹಾಗಾಗಿ ಇವಾಗ ಸರ್ಕಾರ ಏನು ಮಾಡಿ ಡಿ ಖಾತ ಹೊರಡಿಸಂತೆ ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಬೇಕಾದ ಆಸ್ತಿಗಳಿಗೆ ಈ ಖಾತೆ ನೀಡಲು ಪಡೆಯಬೇಕಾದ ದಾಖಲೆಗಳು ಆಸ್ತಿಗೆ ಸಂಬಂಧಿಸಿದಂತೆ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ದಿನಾಂಕ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೂರ್ವದಲ್ಲಿ ನಿರ್ಧಾರಿತ ಮಾರಾಟ ಪತ್ರಗಳು ದಾನಪತ್ರ ವಿಭಾಗ ಪತ್ರಗಳು ಹಕ್ಕು ಖುಲಾಸೆ ಪತ್ರಗಳು ಪುಸ್ತಕ ಸಾಲಿನವರೆಗೆ ಋಣಭಾರ ಪತ್ರ ಚಾಲ್ತಿ ಸಾಲಿನ ಆಸ್ತಿ ತೆರಿಗೆ ಪಾವತಿ ರಸೀದಿ ಮಾಲೀಕರ ಮುಖ್ಯ ಫೋಟೋ ಮತ್ತು ಸ್ವತ್ತಿನ ಫೋಟೋ ಮಾಲೀಕರ ಗುರುತಿನ ದಾಖಲೆ ಇಷ್ಟನ್ನ ಕೊಟ್ಟರೆ ಈ ಖಾತೆನ ಮಾಡ್ಕೊಡ್ತಾರೆ ಈ ಖಾತೆ ಮಾಡ್ಕೊ ಮಾಡ್ಕೊಡೋಕೆ ಮಾಡ್ಕೊಡ್ತಾರೆ ನಮಸ್ಕಾರ ಇವತ್ತು ಈ ಬದುಕ ದೃಷ್ಟಿ ಪಡೆದಿರೋ ಉದ್ದೇಶ ಏನಂದರೆ ಸರ್ಕಾರ ಒಂದು ವಿಶೇಷವಾದಂಥ ಒಂದು ಅಭಿಯಾನವನ್ನು ಶುರು ಮಾಡಿದೆ ಈ ಖಾತಾ ಮಾಡಬೇಕು ಅಂತೇಳಿ ಒಂದು ಆದೇಶ ಮಾಡಿದೆ ಆದೇಶ ಏನಂದರೆ ಹಿಂದೆ ಅವು ಈ ಕಾ ಸರ್ವೆ ನಂಬರ ನಾವು ಖಾತಾ ಕೊಡ್ತಿರಲಿಲ್ಲ ಅದಕ್ಕೆ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಿತ್ತು ಏಕೆಂದರೆ ಅವರು ರಿಜಿಸ್ಟ್ರೇಷನ್ ಆಗಲಿ ಅದನ್ನ ಟ್ರಾನ್ಸಾಕ್ಷನ್ ಮಾಡೋಕ್ಕೆ ಆಗ್ತಿರಲಿಲ್ಲ ಆ ಉದ್ದೇಶ ಇಟ್ಕೊಂಡು ಮತ್ತು ಮುನ್ಸಿಪಾಲ್ಟಿಗಳಿಗೆ ಆದಾಯ ಬರಲಿ ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರ ಈ ಒಂದು ತೀರ್ಮಾನ ತಗೊಂಡು ಇದೊಂದು ಗೆಜೆಟ್ ನೋಟಿಫಿಕೇಷನ್ ಮಾಡಿದೆ ಆ ಗೆಜೆಟ್ ನೋಟಿಫಿಕೇಷನ್ ಪ್ರಕಾರ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೊದಲು ರಿಜಿಸ್ಟರ್ ಆಗಿರೋ ಅಂಥ ಸರ್ವೆ ನಂಬರು ನಮ್ಮ ವ್ಯಾಪ್ತಿಯಲ್ಲಿ ಇದ್ದರೆ ಅದನ್ನು ಕೆಲವು ದಾಖಲಾತಿಗಳಿವೆ ಆ ದಾಖಲಾತಿಗಳನ್ನು ಕೊಟ್ಟರೆ ಬಿ ಖಾತೆ ಮಾಡಬೇಕಂತ ನಾವು ಅದ್ರ ಪ್ರಕಾರ ಸುತ್ತಲೂ ಕೂಡ ಹೊರಡಿಸಿದೆ ಎ ಖಾತೆಗೆ ಬೇಕಾಗಿರೋ ದಾಖಲಾತಿ ಈಗ ಆಲ್ರೆಡಿ ನಾವು ಎ ಖಾತಾ ಅಂದರೆ ಈ ಈ ಸುದ್ದಿ ಈ ಖಾತಾ ಅಂತ ಕೊಡ್ತಾ ಇದ್ದೀವಿ ಅದೇ ಎಲ್ಲ ಗೊತ್ತಿರುವಂಥದ್ದು ಬಿ ಖಾತಾ ಅಂತ ಶುರು ಮಾಡಿರೋ ಇಲ್ಲಿಗೆ ನಾನು ಮೊದಲೇ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೂರ್ವದಲ್ಲಿ ರಿಜಿಸ್ಟರ್ ಆಗಿರೋವಂಥವಕ್ಕೆ ಮಾತ್ರ ಬಿ ಖಾತಾ ಕೊಡ್ತೀವಿ ಅದರ ನಂತರ ಆಗಿರೋಕ್ಕೆ ಯಾವತ್ತೂ ರಿಜಿಸ್ಟರ್ ಖಾತಾ ಕೊಡೋಲ್ಲ ಬಿ ಖಾತಾ ಕೊಡಲ್ಲ ಅದಾದಮೇಲೆ ಇಲ್ಲಿವರೆಗೆ ಈ ಸಿ ಬೇಕು ಈ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲುವರೆಗೂ ಇಸಿ ಬೇಕು ಚಾಲ್ತಿ ಸಾಲದವರೆಗೆ ಆಸ್ತಿ ತೆರಿಗೆ ಇರಬೇಕು ಆಸ್ತಿ ತೆರಿಗೆ ಕಟ್ಟಡ ಆಗಿರ್ಬೋದು ಸೈಟ್ ಆಗಿರ್ಬೋದು ಅದಕ್ಕೆ ಒಂದು ವರ್ಷಕ್ಕೆ ಡಬಲ್ ಟ್ಯಾಕ್ಸ್ ಕಟ್ಟಿ ಅದರ ನಂತರ ವರ್ಷದಲ್ಲಿ ಮಾಮೂಲಿ ಟ್ಯಾಕ್ಸ್ ಫಿಕ್ಸ್ ಮಾಡಿ ಅದನ್ನು ಹೋಗಬೇಕು ಹಾಗೇ ಮಾಲೀಕರದ್ದು ಫೋಟೋ ಮತ್ತು ಸೊತ್ತಿನ ಸೈಟ್ ದೇನಿಗೆ ಸುತ್ತಿನ ಜಾಗದ್ದು ಫೋಟೋ ಬೇಕಾಗುತ್ತೆ ಅವ್ರ ಮಾಲೀಕರದ್ದು ಗುರುತಿನ ಚೀಟಿ ಗುರುತಿನ ಚೀಟಿ ಅಂದರೆ ಆಧಾರ್ ಕಾರ್ಡ್ ತಗೊಳ್ಳಲ್ಲ ಪಾನ್ ಕಾರ್ಡು ಅಥವಾ ಓಟ್ ರೈ ಇದಿಷ್ಟು ತಗೊಳುತ್ತೆ ಇದಿಷ್ಟು ತಗೊಂಡು ಬಿ ಖಾತಾ ಕೊಡಲಿಕ್ಕೆ ನಾವೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ ಸಾರ್ವಜನಿಕರು ಅರ್ಜಿ ಕೂಡ ನಾವು ವ್ಯವಸ್ಥೆ ಮಾಡಿರ್ತಾ ಇದ್ದೀವಿ ಅರ್ಜಿ ತುಂಬಿ ಕೊಟ್ಟರೆ ಅವನ್ನೆಲ್ಲ ಸ್ಕೂಟ್ನಿ ಮಾಡ್ತೀವಿ ಸ್ಕೂಟ್ನಿ ಮಾಡಿ ಸ್ಥಳ ಮಾಡ್ತೀವಿ ಏಕೆಂದರೆ ನಮ್ಮ ಇರಬೇಕು ಇರಬೇಕಾದ್ರೆ ನಮಗೆ ಹಿಂದೆ ನೋಟಿಫಿಕೇಷನ್ ಆಗಿರುವಾಗ ಪುರಸಭೆಗೆ ಎಕ್ಸಿಟ್ ನೋಟಿಫಿಕೇಷನ್ ಆಗಿರುತ್ತೆ ಆ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ನಮ್ಮ ವ್ಯಾಪ್ತಿಲ್ಲಿದ್ದರೆ ನಮ್ಮ ವ್ಯಾಪ್ತಿಗೆ ಒಳಪಟ್ಟರೆ ಮಾತ್ರ ನಾವು ಅದನ್ನು ರಿಜಿಸ್ಟರ್ ನಾವು ಬಿಖಾಥ ಮಾಡಿಕೊಡ್ತೀವಿ ಅದ್ರೊಬ್ಬ ವ್ಯಾಪ್ತಿ ಇದ್ದರೆ ಈಗ ಫಾರ್ ಎಕ್ಸಾಂಪಲ್ ಏನಂದರೆ ನಮ್ಮ ಬೌಂಡ್ರಿಯಿಂದ ಅಕ್ಕಪಕ್ಕ ಪಕ್ಕ ಅದನ್ನು ನಾವು ಮಾಡೋಕೆ ಬರಲ್ಲ ನಮ್ಮ ಇದು ಗೆಜೆಟ್ ನೋಟಿಫಿಕೇಶನ್ ಇರಬೇಕಾದ್ರೆ ಸರ್ವೆ ನಂಬರ್ ಇದ್ರೆ ಮಾತ್ರ ನಾವು ಅದನ್ನು ಮಾಡ್ತೀವಿ ಸರಿ ಸರ್ ನಮ್ದಾಗ ಶುರು ಮಾಡಿದ್ದೀವಿ ಅವ್ರು ಅರ್ಜಿ ಬರ್ತಾ ಇದೆ ಅರ್ಜಿ ಬ ಎಂಟ್ರಿ ಮಾಡ್ತೀವಿ ಅಪ್ಲೋಡ್ ಮಾಡ್ತೀವಿ ಸ್ಥಳ ಪರಿಶೀಲನೆ ಮಾಡ್ತೀವಿ ಯಾಕಂದರೆ ಅಳತೆ ಎಲ್ಲ ಮಾಡಬೇಕು ಈಗ ಅದನ್ನು ಅವರು ಸಾರ್ವಜನಿಕರು ಕೊಡ್ತಾರೋ ಅದನ್ನೆಲ್ಲ ಸ್ಥಳ ಪರಿಶೀಲನೆ ಮಾಡ್ತೀವಿ ಚಿಕ್ಕಬಂದಿ ನೋಡ್ತೀವಿ ಅಕಸ್ಮಾತ್ ಅವ್ರಿಗೂ ಕೆಲವರಿಗೆ ಚಿಕ್ಕಬಂದಿನೂ ಗೊತ್ತಿರಲ್ಲ ನಮ್ಮ ಕಂದಾಯ ಶಾಕ್ಟ್ರವರು ಸ್ಥಳ ಪರಿಶೀಲನೆ ಮಾಡ್ತಾರೆ ಅಳತೆ ಮಾಡ್ತಾರೆ ಚಿಕ್ಕಬಂದಿ ಕರೆಕ್ಟಾಗಿದೆ ಆಗಿದೆ ಇದು ಮಾಡ್ಕೊಳ್ತಾರೆ ಅದು ಲಿಮಿಟೆಡ್ ಇದೆಯಾ ಅಂತ ಪರಿಶೀಲನೆ ಮಾಡ್ತಾರೆ ಅದರ ನಂತರ ಥರ ಬೇಕಾತಾ ನಾವು ಕೊಡ ಕೊಡ್ತೀವಿ ಇಂಥ ಪ್ರಕರಣಗಳು ಎಷ್ಟಿದೆ ಸರ್ ಇಲ್ಲಿ ನಮ್ಮ ಪ್ರಕಾರ ಹಿಂದೆ ನಾವು ಸರ್ವೆ ಮಾಡಿದ್ದೀವಿ ಅದ್ರ ಪ್ರಕಾರ ಆರರಿಂದ ಏಳು ಸಾವಿರ ಇದೆ ಈಗ ಇದೆ ಬಟ್ ಇದು ಸ್ವಲ್ಪ ವೇರಿಯೇಷನ್ ಆಗಬಹುದು ಹೆಚ್ಚು ಕಡಿಮೆ ಆಗುತ್ತೆ ಈಗ ಬಂದ್ರೂ ಕೂಡ ರಿಜಿಸ್ಟರ್ ಆಗಿದ್ರೆ ಆ ಡೇಟ್ ಒಳಗಡೆ ರಿಜಿಸ್ಟರ್ ಆಗಿ ಅದು ಆಗಿದೆ ಟ್ರಾನ್ಸಾಕ್ಷನ್ ಆಗ್ತಿದ್ರೆ ಅದನ್ನು ಕೂಡ ಸೇರಿಸ್ಕೊತೀವಿ ಹೊಸದಾಗಿ ಅದು ಕೂಡ ಈಗ ದಾಖಲಾತಿ ತೊಗೊಂಡು ಎಷ್ಟು ದಿನ ತೊಳೆದು ಮಾಡ್ಕೊಡ್ತೀರ ಸರ್ ದಾಖಲಾತಿ ತೊಗೊಂಡು ಅಂದರೆ ಅದು ಸೆವೆನ್ ಡೇಸಲ್ಲಿ ಮಾಡಬೇಕು ಇದೆ ಆದಷ್ಟು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀವಿ ಯಾಕೆಂದರೆ ಈಗ ಅಪ್ಲಿಕೇಶನ್ ಬರೋದು ಜಾಸ್ತಿ ಬರುತ್ತೆ ಈಗ ಹಿಂದೆ ಆದರೆ ಯಾರೋ ಅವ್ರು ಬೇಕಾದವ್ರು ಬರ್ತಿದ್ರು ಮಾಡಿಸ್ಕೊತಿದ್ರು ಬಂದವರೆ ನಾವು ಮಾಡ್ಕೊಡ್ತಿದ್ವಿ ಬಟ್ ಆದಷ್ಟು ಮ್ಯಾಕ್ಸಿಮಮ್ಮು ವಿನ್ ಟೈಮಲ್ಲಿ ಮಾಡ್ಕೊಡ್ಲಿಕ್ಕೆ ಏನು ಕಾಲಾವಕಾಶ ಇದೆಯೋ ಆಗ ಟೈಮ್ ಒಳಗಡೆ ಖಂಡಿತ ಮಾಡ್ಕೊಡ್ಲಿ ಸರ್ ಖಾತೆಗೋ ಏನು ಡಿಫ್ರೆನ್ಸ್ ಇರುತ್ತೆ ಈಗ ಬಿ ಖಾತ ಅಂದರೆ ಎ ಖಾತ ಅಂದರೆ ಅದು ಅಧಿಕೃತ ಇದು ಅನಧಿಕೃತ ಯಾವುದು ಬಿ ಖಾತ ಅಂದರೆ ಇದಕ್ಕೆ ನಾವು ಟ್ರಾನ್ಸಾಕ್ಷನ್ ಮಾಡ್ಬೋದು ಹಿಂದೆ ಇದಕ್ಕೆ ಇದು ಸರ್ವೆ ನಂಬರ್ ಅಂದರೆ ಸಬ್ ರಿಸ್ಟ್ ಆಫೀಸಲ್ಲಿ ರಿಜಿಸ್ಟರ್ ಆಗ್ತಿರಲಿಲ್ಲ ಈ ಖಾತೆ ಇಲ್ಲ ಅಂದರೆ ಈಗ ಅನಧಿಕೃತ ಅಂತ ಕೊಡೋದ್ರಿಂದ ಅದನ್ನು ಟ್ರಾನ್ಸಾಕ್ಷನ್ ಮಾಡ್ಬೋದು ಯಾವುದು ನೀವು ಮಾರೋದಕ್ಕೆ ವಹಿವಾಟಿಗೆ ಅನುಕೂಲ ಆಗುತ್ತೆ ಅದರಲ್ಲಿ ಕೆಲವು ಬ್ಯಾಂಕ್ಗಳು ಲೋನ್ ಕೊಡ್ಬೋದು ನನಗೆ ಗೊತ್ತಿಲ್ಲ ಅದು ಕೆಲವು ಅವರ ಬ್ಯಾಂಕ್ಗಳು ಇದಕ್ಕೆ ಬಿಟ್ಟಿರೋದು ನೆಕ್ಸ್ಟ್ ಏಕತೆ ಖಾತೆ ಅದು ನನ್ನ ಕೈಲಿಲ್ಲ ಸರ್ಕಾರ ಡಿಸಿಷನ್ ತಗೋಬೇಕು ಅಕ್ರಮ ಸಕ್ರಮ ಅಂತ ಒಂದು ಮಾಡಿದೆ ಅದು ಸುಪ್ರೀಂ ಕೋರ್ಟ್ ಇದೆ ಸುಪ್ರೀಂ ಕೋರ್ಟ್ ಅಲ್ಲಿ ಡೈರೆಕ್ಷನ್ ಈ ನಿರ್ದೇಶನ ಬರುತ್ತೋ ಅಲ್ಲಿ ಪ್ರಕಾರ ಈಗ ನೀವು ಹೊಸದಾಗಿ ಖಾತೆ ಖಾತೆ ಕೊಡೋದಕ್ಕೆ ಏನು ಡಬಲ್ ಟ್ಯಾಕ್ಸ್ ತೊಗೊತೀರಿ ಬೇಟೆ ಯಾಕೆ ಅಧಿಕೃತ ಮಾಡಬಾರ್ದು ಹೌದಾ ಬಿ ಅದನ್ನ ಈಗ ಆದಾಯ ಬಾರಿಗೆ ಮಾಡ್ಬೇಕು ಅಂತ ಹಿಂದೆ ಮಾಡಿತ್ತು ಅದು ಕೆಲವು ಸಾರ್ವಜನಿಕರು ಸುಪ್ರೀಂ ಕೋರ್ಟ್ ಅಲ್ಲಿ ಪಿಟೀಷನ್ ಇದೆಲ್ಲ ಸರ್ಕಾರ ಏನ್ ಮಾನ್ಯ ಹಾಕೋ ಆದೇಶ ಕೊಡ್ತಾರೋ ಅದ್ರ ಪ್ರಕಾರ ಮಾಡ್ತೀವಿ ಅಧಿಕೃತವಾಗಿರ್ತಕ್ಕಂತ ಸೊತ್ತು ಎಲ್ಲೆಲ್ಲಿ ವಿಸ್ತೀರ್ಣ ಇದೆ ಯಾವ್ಯಾವ ಬಡಾವಣೆ ಅಲ್ಲ ಅದಕ್ಕೆ ನಮ್ಮ ಬೌಂಡ್ರಿ ಇದೆ ಏನು ನಮ್ಮ ಈ ಪುರಸಭೆ ಅಂತ ಬರುತ್ತಾ ಅಲ್ಲ ಒಂದ್ ನಿಮಿಷ ಅದು ಏನಾಗುತ್ತೆ ಅಂದ್ರೆ ಆ ಟೈಮ್ ಅಲ್ಲಿ ಒಂದು ಬೌಂಡ್ರಿ ಫಿಕ್ಸ್ ಅಂತ ಮಾಡಿ ನಾಲ್ಕು ಒಂದು ಬೌಂಡ್ರಿ ಫಿಕ್ಸ್ ಮಾಡೋದು ಆ ಅದ್ರ ಪ್ರಕಾರನೇ ನಾವು ಅಲ್ಲಿವರೆಗೂ ಲೆಕ್ಕ ತಗೋತೀವಿ ಅದ್ರ ಪ್ರಕಾರ ಮಾಡ್ತೀವಿ ಒಂದು ಅದು ಬಿಟ್ಟು ಅದಾದ ನಂತರ ಕೆಲವು ಹಳ್ಳಿಗಳನ್ನ ಸೇರ್ಪಡೆ ಮಾಡ್ಕೊಂಡಿದ್ವಿ ಸೇರ್ಪಡೆ ಮಾಡ್ಕೊಂಡಿದ್ದೀವಿ ಸರ್ ಆ ಥರದ್ದು ಇಲ್ಲಿ ಇದಿರ್ಬೋದು ಬೈಚಾಪುರ ಇರ್ಬೋದು ನೇತನಹಳ್ಳಿ ಇರ್ಬೋದು ಆತರ ಕೆಲವು ಪಂಚಾಯಿತಿಗಳು ಸೇರ್ಪಡೆ ಮಾಡಿಕೊಂಡು ಅವನ್ನೆಲ್ಲ ಸೇರಿಸ್ಕೊಂಡು ಅವಕ್ಕೆ ಗ್ರಾಮ ತಾಣದಲ್ಲಿ ಎಂಟ್ರಿ ಆಗಿರುವಂಥ ಖಾತಾ ಕೊಟ್ಟಿರುವಂತ ನಾವಿಲ್ಲಿ ಇಲ್ಲಿ ಈ ಕಥಾ ನಮ್ಮ ವ್ಯಾಪ್ತಿಗೆ ಸೇರಿದ್ರೆ

ಗಡಿ ನಿಮ್ಮ ಅಂದಾಜ ಪ್ರಕಾರ ಯಾವ್ಯಾವ ಏರಿಯಾಗಳು ಯಾವ ಬಡಾವಣೆ ಸೇರ್ಕೊಂಡಿದ್ದೀವಿ ಬೈಚಾಪುರ ಈಗ ಒಂದು ತಿರುಮಲೆ ಯಾವ ಕಡೆ ಸೇರ್ಕೊಂಡಿದೆ ಸರ್ ತಿರುಮಲೆ ಯಾವ ತರ ಸರ್ಕೊಟ್ಟಿದೆ ಅದನ್ನ ಪ್ರಕಾರ ಮಾಡ್ತೀನಿ ಎಜೆಟಲ್ಲಿ ಏನು ಇದೆ ಈಗ ನಾವು ಸರ್ವೆ ನಂಬರ್ ಬಾರ್ಡರ್ ಕೊಡುತ್ತೆ

ಅದಾಗಿದ್ರೆ ಮಾತ್ರ ಈಗ ಅದಾದ್ಮೇಲೆ ಹತ್ತು ಒಂಬತ್ತು ಇಪ್ಪತ್ನಾಲ್ಕು ನಂತರ ರಿಜಿಸ್ಟರ್ ಆಗಿರುವಂತವನ್ನು ನಾವು ಮಾಡಲ್ಲ ಅಷ್ಟೊಳಗಡೆ ಆಗಿರ್ಬೇಕು ಅದು ರಿಜಿಸ್ಟರ್ ಆಗಿರ್ಬೇಕು ಬೇಕಾದ್ರೆ ನಿಮ್ಗೆಲ್ಲ ಕೊಟ್ಟಿದ್ದೀನಿ ನಾನು ಸರಿ ಸರಿ ಬಿ ಖಾತೆ ಆದವ್ರಿಗೆ ಅವ್ರಿಗೇನಾದ್ರು ಈಗ ನೀರಿನ ಸಮ ನೀರಿಂದು ಹೋಗಿರಲ್ಲ ಯು ಜಿ ಡಿ ಹೋಗಿರಲ್ಲ ಹ್ಞೂ ನೀವು ಟ್ಯಾಕ್ಸ್ ಕಟ್ಸ್ಕೊಂತೀರಾ ಅದೆಲ್ಲ ಅದನ್ನು ಕೊಡ್ತೀರಾ ನೀವು ಅವಾಗ ಅಲ್ಲ ಕೆಲವು ಒಂದು ನಿಮಿಷ ಕೆಲವು ಸರ್ವೆ ನಂಬರು ಇವರು ಆಲ್ರೆಡಿ ಅವಕ್ಕೆ ರೋಡು ಇದೆ ನೀರು ಕೊಟ್ಟಿದ್ದೀವಿ ಲೈಟಿಂಗ್ ವ್ಯವಸ್ಥೆನೂ ಇದೆ ಆಯ್ತಾ ಅದ್ರ ಜೊತೆಲಿ ಬರ್ತಾರೆ ಸೌಕರ್ಯ ಕೊಡ್ಲೇಬೇಕು ನಾವು ಕೊಡಲ್ಲ ಅಂತ ಹೇಳಕ್ ಬರಲ್ಲ ಅವಾಗ ದೋಡು ಮಾಡಿರ್ತೀವಿ ಚರಂಡಿನೂ ಮಾಡಿರ್ತೀವಿ ಅಧಿಕೃತ ಅಂದ್ರೆ ನಮ್ಮಲ್ಲಿ ಬಿ ಖಾತಾ ಎಂಟ್ರಿ ಮಾಡ್ತೀವಿ ನಾವು ಅಧಿಕೃತ ಅಂತ ಆಸ್ತಿ ಅಂತ ಅದು ಘೋಷಣೆ ಆಗಲ್ಲ ಅಧಿಕೃತ ಅದು ಇದು ಅನಧಿಕೃತ ಅಂತ ಕೊಡ್ತೀವಿ ನಾವು

ಮಾಡ್ಕೊಬರ್ ಅಂದ್ರೆ ಕನ್ವರ್ಷನ್ ಆಗಿ ಯಾವ ಪ್ರಾಧಿಕಾರದಿಂದ ಅನುಮೋದನೆ ಆಗಿರುವಂತ ಬಡಾವಣೆಗಳಿಗೂ ಇಲ್ಲಿ ಬೇಕಾ ಒಂಬತ್ತು ತಿಂಗಳ ಸೈಟ್ ಬಿಸ್ನೆಸ್ ಮಾಡ್ಕೋಬಹುದು ತೊಂದರೆ ಇಲ್ಲ ತೊಂದರೆ ಇಲ್ಲ ತೊಂದರೆ ಇಲ್ಲ ಬಟ್ ನಿಮಗೆ ಪ್ರಾಧಿಕಾರದಿಂದ ಅನುಮೋದನೆ ಕೊಡೋಂದ್ರವ್ರು ಕಟ್ಟಡ ಕಟ್ಟಕ್ಕೆ ಅನ್ನೋದಕ್ಕೆ ಅಂತ ನಾವೇನೇ ಇಲ್ಲಿ ಖಾತ ಕೊಟ್ಟರೆ ಅವರು ನಿಮಗೆ ಅಲ್ಲಿ

ಖಾಸಗಿ ಸ್ವತ್ತಲ್ಲಿ ಸರ್ವೆ ನಂಬರ್ ಇದ್ದರೆ ಮಾತ್ರ ಯಾವುದೇ ಸರ್ಕಾರಿ ಜಾಗದಲ್ಲಿ ಒತ್ತೂರಿ ಮಾಡ್ಕೊಂಡು ಇದ್ರಲ್ಲೂ ಅನಸ್ತು ಕುಟುಂಬ ಇರೋದ್ಕ ನಾವು ಯಾವುದು ಪೀಕ್ ಅಂತ ಕೊಡೋಲ್ಲ ಪುರಸಭೆ ತಿಳಿಯೋಕ್ಕೂ ಕೊಡಲ್ಲ ಪುರಸಭೆ ಪುರಸಭೆ ಸುತ್ತ ಅಷ್ಟು ಕೊಡೋಲ್ಲ ಯಾವುದೇ ಸರ್ಕಾರಿ ಆಸ್ತಿಗಳಿಗೆ ಪೀಕ್ ಅಂತ ಇಶು ಓಕೆ ಹೋದಾಗ ಈ ಬಗ್ಗೆ ಈಗ ಆಲ್ರೆಡಿ ನಾವು

ಸಾರ್ವಜನಿಕರಿಗೂ ಉಪಯೋಗ ಅನ್ನೋದು ನಮ್ಮ ಉದ್ದೇಶ ಮಾಧ್ಯಮ ನಮಸ್ಕಾರಗಳು ಈಗ ಸರ್ಕಾರ ಸುತ್ತೋಲೆ ಅಂತೆ ನಮ್ಮ ಚೀಫ್ ಆಫ್ ಸಾಹೇಬ್ರು ಮತ್ತು ನಮ್ಮ ಅಧ್ಯಕ್ಷರು ನೆರವಾಗಿರೋರು ಈಗ ಆಲ್ರೆಡಿ ನಮ್ಮದೇನದೇ ಹೊಸ ವ್ಯಾಪ್ತಿ ಗ್ರಾಹಕರಣ ಸತ್ತು ಅಧಿಕ ಇದು ಲೇಔಟ್ ಅನುಬಂಧ ಆಗಿರೋ ಅಂಥದ್ದು ನಾವು ಏಕ ಕೊಡ್ತಾ ಇದ್ದೀವಿ ಈಗ ಅನಧಿಕೃತವಾಗಿ ಲೇಔಟ್ ಮಾಡಿರೋಂಥವಾಗಲಿ ಈಗ ಒಂದು ಗುಂಟೆ ಎರಡು ಗುಂಟೆ ಮನೆ ಕಟ್ಕೊಂಡು ನಮ್ಮ ಟೌನ್ ವ್ಯಾಪ್ತಿ ಒಳ್ಳೆಯವಲ್ಲ ಅದಕ್ಕೆ ಬಿ ಖಾತೆ ಕೊಡಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿ ಇಲ್ಲಿವರೆಗೂ ಇವತ್ತು ಪ್ರೆಸೆಂಟ್ ಟಿಲ್ ಗೇಟ್ವರೆಗೂ ಡಬಲ್ ಟ್ಯಾಕ್ಸ್ ಕಟ್ಸ್ಕೊಂಡು ನಾವು ಬಿ ಖಾತೆ ಇದು ಮಾಡ್ತೀವಿ ನೆಕ್ಸ್ಟ್ ಆಗಲಿ ಬಿ ಖಾತೆ ಆದರೆ ನೆಕ್ಸ್ಟ್ ಇಯರ್ ಇದ್ದಾವೆ ಸಿಂಗಲ್ ಟ್ಯಾಕ್ಸೇ ಅವ್ರು ಜನರೇಟ್ ಆಗ್ತದೆ ಈಗ ಯಾರೇ ಈಗ ಈಗ ಸಮಿ ನಂಬರ್ ಜಾಗದಲ್ಲಿ ಮನೆ ಕಟ್ಟುವಂಥವೂ ಈಗ ಬಿಲ್ಡಿಂಗ್ ಕಟ್ಟಿರ್ತಾರೆ ಅವರು ಕೂಡ ಈಗ ಆಲ್ರೆಡಿ ನಾವು ಅಲ್ಲೇ ಡಬಲ್ ಟ್ಯಾಕ್ಸ್ ಕಟ್ಸ್ಕೊತಾ ಇದ್ದೀವಿ ಕೆಲವು ಎಸ್ ಎಸ್ ಬುಕ್ಕಲ್ಲಿ ಎಂಟ್ರಿ ಆಗಿ ಕೆಲವೊಂದು ಎಸ್ ಐಸಲ್ಲಿ ಸ್ವಯಂ ಘೋಷಿತ ಆರ್ ಸಿ ತರಗಿ ಅಂತ ಹೇಳಿ ಎಸ್ ಎಸ್ ಪುಸ್ತಕದಲ್ಲಿ ಕರೆಕ್ಟಾಗಿ ಎರಡುವ ಮೂರು ಸಾವಿರ ಖಾತೆ ಇದೆ ಖಾತೆ ಇದೆ ಅದು ನಾವು ಕಟ್ಸ್ಕೊತಿದ್ವಿ ಬಟ್ ಅವ್ರಿಗೆ ನಾವು ಯಾವುದೇ ಈ ಖಾತೆ ಇಶ್ಯೂ ಇಲ್ಲ ಟ್ಯಾಕ್ಸ್ ಕಟ್ಸ್ಕೊಂಡು ಮೂಲಭೂತ ಸೌಕರ್ಯ ಕೊಡ್ತಾ ಯು ಜಿ ಡಿ ಕೆ ಬಿ ಎಲ್ ಓ ಸಿ ಕೊಡ್ತಾ ಇದ್ದರು ಕೊಟ್ಟಿದ್ದೀವಿ ಎಲ್ಲ ಥರ ಮೂಲಭೂತ ಸೌಕರ್ಯ ಒದಗಿಸಿದ್ವಿ ಆದರೆ ಅವರು ಈ ಖಾತೆ ಇಶ್ಯೂ ಮಾಡ್ತಾ ಇರಲಿಲ್ಲ ಬಟ್ ಅವರು ಸ್ವಯಂ ಘೋಷಿತ ಆಸ್ತಿ ತೆಗೆಡಿ ಟ್ಯಾಕ್ಸ್ ಕಟ್ಕೊಂಡು ಹೋಗ್ತಾಯಿದ್ರು ಅದರಲ್ಲಿ ಬಿಲ್ಡಿಂಗ್ ಕಂಟ್ರೋಲು ಕೂಡ ನಾವು ಡಬಲ್ ಟ್ಯಾಕ್ಸ್ ಫಿಕ್ಸ್ ಮಾಡಿದ್ವಿ ಈ ಸರ್ಕಾರ ಇವತ್ತೇನು ಸುತ್ತೋಲೆ ಬರ್ತಿದೆ ಅದಕ್ಕೆ ನಾವೀಗ ಅವ್ರ ಸುತ್ತಿಗೆ ಒಂದು ದಾಖಲೆ ಮಾಡಿಕೊಡ್ತಾ ಇದ್ವಿ ಲೆವೆನ್ ಬಿ ಖಾತಾ ಅಂತ ಮಾಡಿಕೊಡ್ತಾ ಇದ್ವಿ ಅದು ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಸಿಗೋಲ್ಲ ಅಂತ ಹೇಳ್ತಾರೆ ಬ್ಯಾಂಕಲ್ಲಿ ಲೋನ್ ಕೊಡೋದು ಬಿಡೋದು ಬ್ಯಾಂಕ್ಗೆ ಸಂಬಂಧಪಟ್ಟಂಥ ವಿಚಾರ ಆದರೆ ನಾವು ಖಾತಾ ಕೊಡ್ತೀವಿ ಖಾತ ಅವ್ರು ಬಾಳಿಸ್ಬೇಕಾದ್ರೆ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಿಂದೆ ರಿಜಿಸ್ಟರ್ ಆಗಿರುವಂಥ ಪ್ರಾಪರ್ಟಿ ಮಾತ್ರ ಈ ನಾಳೆ ಕ್ಯಾದ ಒಂದು ರಿಜಿಸ್ಟರ್ ಮಾಡ್ಕೊಂಡು ಬಂದ್ಬಿಟ್ಟು ನಮ್ಮ ಖಾತೆ ಮಾಡ್ಕೊಂಡಿದರೆ ಮಾಡ್ಕೊಡೋಕ್ಕಾಗಲ್ಲ ಏನು ಸರ್ಕಾರ ಸುತ್ತೋದೆ ಏನಿದೆ ಹತ್ತು ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಳಗಡೆ ಏನು ರಿಜಿಸ್ಟ್ರೇಷನ್ ಆಗಿದ್ದಿಲ್ಲ ಅಂಥವು ಮಾತ್ರ ಬಿ ಖಾತಾ ಕೊಡ್ತೀವಿ ಬಿ ಖಾತಾ ಕೊಟ್ಟಾಗ ನೆಕ್ಸ್ಟು ಸರ್ಕಾರ ಅಕ್ರಮ ಸಕ್ರಮ ಬಿಟ್ಟಾಗ ಅದು ಅಧಿಕೃತ ಆಗ್ತದೆ ಅಧಿಕೃತ ಆಗ್ತದೆ ಹಾಗಾಗಿ ಎಲ್ಲರೂ ದಿನಾಂಕ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಈಗ ಆಲ್ರೆಡಿ ಅರ್ಜಿ ಪ್ರಚಾರ ಪಡಿಸ್ತಾ ಇದ್ದೀವಿ ಆಟೋ ರೆಸ್ಮೆಂಟ್ ಮಾಡಿದ್ದೀವಿ ಪೇಪರ್ ನೋಟಿಫಿಕೇಷನ್ ಮಾಡಿದ್ದೀವಿ ತಮ್ಮ ಮಾಧ್ಯಮ ಮಿತ್ರರ ಮೂಲಕ ಕೂಡ ನಾವು ಪ್ರಚಾರ ಪಡಿಸ್ತಾ ಇದ್ದೀವಿ ಆಮೇಲೆ ಸಾರ್ವಜನಿಕರ ಪ್ರಕಟಣೆ ಕೂಡ ನಾವು ಇದು ಹೊಡೆಸಿದ್ದೀವಿ ಈಗ ಇಪ್ಪತ್ತ ಹತ್ತು ಐದು ಎರಡು ಸಾವಿರದ ಇಪ್ಪತ್ತೈದರೊಳಗಡೆ ಎಲ್ಲರೂ ಕೂಡ ಇದನ್ನು ಆಸ್ತಿ ದಾಖಲೆ ಪತ್ರಗಳು ಕ್ರಯಪತ್ರಗಳು ಇರ್ಬೋದು ತಮ್ಮ ಆಸ್ತಿ ಪಾರ್ಟಿ ಸಿ ಇರ್ಬೋದು ಎಮ್ ಆರ್ ಆಮೇಲೆ ಇ ಸಿ ಸೊತ್ತಿನ ಫೋಟೋ ಇದೆಲ್ಲ ತೆಗೆದು ನಾವು ಕಚೇರಿ ಸಲ್ಲಿಸಿ ನಾವು ತನ ನಿಮ್ಮ ಮಾಡಿ ನಮ್ಮ ವ್ಯಾಪ್ತಿ ಒಳಗಡೆ ಇದ್ದರೆ ಸರ್ಕಾರದ ನಿಯಮಾನುಸಾರ ಅವ್ರಿಗೆ ಬಿ ಕಟ್ಟ ಕೊಡ್ತೀವಿ ಅಂತೇಳಿ ಈಗ ಶಿವಕುಮಾರ್ ಯು ಜಿ ಡಿ ಸೇವೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಯು ಜಿ ಡಿ ಕಾಮಗಾರಿ ಪರಿಪೂರ್ಣವಾಗಿ ಆಗೈತಾ ಸರ್ ಯು ಜಿ ಡಿ ಸ್ವಲ್ಪ ಸಮಸ್ಯೆ ಇದೆ ಬಟ್ ಈಗ ಏನು ಅಂತಂದ್ರೆ ಈಗ ಆಲ್ರೆಡಿ ಈಗ ನಾವು ಏಯ್ಟಿ ಫೈವ್ ಪರ್ಸೆಂಟ್ ಕೊಟ್ಟಿದ್ದೀವಿ ಎಲ್ ಡಿ ಇಲ್ಲಿ ಸಂಪೂರ್ಣವಾಗಿ ಆಗಿಲ್ಲ ಏನಾಗಿದೆ ಇಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ ಈಗ ಎಪ್ಪತ್ತೆರಡು ಕೋಟಿಲಿ ಎರಡನೇ ಭಾಗದಲ್ಲಿ ಇಡೀ ಎಂಟೈರ ಮಾಗಡಿಟವನ್ನು ತಗೊಂಡಿದರೆ ಟೆಂಡರ್ ಆಗಿದೆ ಅಪ್ರೂವಲ್ ಸ್ಟೇಜಲ್ಲಿ ಇದೆ ಅದಾದರೆ ಇಡೀ ಮಾಗನೀಟವಂಗೆ ಯು ಡಿ ನೆಟ್ವರ್ಕು ಹಂಡ್ರೆಡ್ ಪರ್ಸೆಂಟು ಎಕ್ಸಿಕ್ಯೂಟ್ ಆಗುತ್ತೆ ಸರ್ವೆ ಮಾಡೋರೆ ಸರ್ವೆ ಆಗಿದೆ ಇದೆ ಎಪ್ಪತ್ತೆರಡು ಕೋಟಿ ಇದರಲ್ಲಿ ಕಾರ್ಯ ಆಗ್ತಾ ಇದೆ ಅದಾದ್ರೆ ಇಡೀ ಮಾಗಡಿ ಟೌನ್ಗೆ ನೆಟ್ವರ್ಕ್ ನೂರ ನೂರು ಶೇಕಡ ನೂರಷ್ಟು ಕುಡಿಯೋ ಆಗುತ್ತೆ ಅಷ್ಟೇ ಎಲ್ಲಿ ಈ ಜುಡಿ ಆಗಿಲ್ಲ ಅಲ್ಲಿ ಒಳ್ಳೆ ನೆಟ್ವರ್ಕ್ ಎಲ್ಲಿ ಆಗಿಲ್ಲ ಈಗ ಒಂದು ಫಾರ್ಟಿ ಪರ್ಸೆಂಟ್ ಆಗಿರ್ಬೋದು ಫಾರ್ಟಿ ಫಿಫ್ಟಿ ಫಿಫ್ಟಿ ಏನು ಹಳೆ ಪೈಪ್ ಇದೆ ಅದೇ ಸೈಜ್ ಆಗ್ತಾ ಇದೆ ಇಲ್ಲ ಸರ್ ಈಗ ಬೇರೆ ಚೇಂಜಸ್ ಸರ್ ಅದು ಅದು ಅವಲ್ಸಲ್ಲಿ ಏನು ಇರಬೇಕೋ ಫಿಸಿಬಲ್ ಇರುತ್ತೋ ಅವ್ರಿಗೆ ಅರ್ಬನ್ ವಾಟರ್ ಸಪ್ಲೈ ಇವರು ಇದ್ದಾರೆ ಬೋರ್ಡ್ನವ್ರು ಇದ್ದಾರೋ ಅವರು ಟೆಕ್ನಿಕಲಿ ಏನು ಫೀಸಿಬಲ್ ಬೇಕೋ ಆ ಇದನ್ನು ತಗೊಂಡು ಟೆಕ್ನಿಕಲಾಗಿ ಯಾವ ಸೈಜ್ ಬೇಕು ಅಂತೇಳಿ ಅವರೇ ಇದು ಮಾಡ್ತಾರೆ ನಾವು ಇನ್ಸ್ಟಾಲೇಷನ್ ಮಾಡಲ್ಲ ನಾವು ಇದು ಮಾಡಲ್ಲ ಅದಕ್ಕೆ ಅವರೇ ಎಸ್ಟಿಮೇಟ್ ಮಾಡ್ತಾರೆ ಎಲ್ಲ ಎಸ್ಟಿಮೇಷನ್ ಎಕ್ಸಿಕ್ಯೂಟಿವ್ ಹೇಳಿ ಪ್ರತಿಯೊಂದು ಅವರೇ ಮಾಡೋದು ಪಾಪ್ಯುಲೇಷನ್ ಬೆಳೆದಿದೆ ಅಂತ ಇಲ್ಲ ಬಟ್ ಅವರು ಇಷ್ಟು ಅಂತ ಒಂದು ಇದಾಕೊಂಡಿರ್ತಾರೆ ಮುಂದುವರೆ ಇಷ್ಟು ವರ್ಷಕ್ಕೆ ಲಾಪ್ ಆದರೆ ಇಷ್ಟು ವರ್ಷದ ಪಾಪ್ಯುಲೇಷನ್ನು ಜನಸಾಂದ್ರಭ್ಯ ನೋಡಿಕೊಂಡು ಆ ಇದು ಸೈಜ್ ಏನು ಬೇಕೋ ಅದನ್ನು ಅವ್ರು ಕಾಲ ಸರ್ ಈಗ ಕುಡಿಯೋ ನೀರಿನ ಸಮಸ್ಯೆ ಇದೆ ಸರ್ ಕೆಲವು ಕುಡಿಯೋ ನೀರು ಶುರುವಾಗಿದೆ ಬೇಸಿಗೆ ಶುರುವಾಗಿದೆ ಈ ಮೊದಲು ಏನಾಗಿತ್ತು ಹಿಂದೆ ಕಳೆದ ವರ್ಷ ನಮಗೆ ಬೋರಿನ ಸಮಸ್ಯೆ ಅಷ್ಟು ಕಂಡಿರಲಿಲ್ಲ ಈ ವರ್ಷ ಈಗ ಆಲ್ರೆಡಿ ಫೆಬ್ರವರಿ ಮನೆಗಳೇ ಕೆಲವು ಬೋರ್ಗಳು ನೀರು ಅದರ ಇದು ಕಡಿಮೆ ಇದೆ ಅದಕ್ಕೆ ಇವತ್ತು ಅದಕ್ಕೋಸ್ಕರನೇ ಅಧ್ಯಕ್ಷರು ಉಪಾಧ್ಯಕ್ಷು ಮತ್ತು ಸಾಯಿ ಸಮಿತಿ ಅಧ್ಯಕ್ಷರೆಲ್ಲ ಮೀಟಿಂಗ್ ಕರೆದಿದ್ದೀವಿ ವಾಟರ್ ರೀ ನೌಕರರನ್ನ ಅದ್ರ ಬಗ್ಗೆಯೇ ಡಿಸ್ಕಸ್ ಮಾಡ್ತಾ ಇದ್ದೀವಿ ನಾವು ಏನೇ ಸಮಸ್ಯೆ ಆಗಿದೆ ಇಲ್ಲ ಹೇಳಿ ಕೆಲವು ಬೋರ್ಗಳಲ್ಲಿ ನೀರು ನಿಂತೇ ಹೋಗಿದೆ ಕೆಲವು ಬೋರ್ಗಳು ಬ್ಲ್ಯಾಕ್ ಆಗಿದೆ ಜಾಮ್ ಆಗಿದೆ ಅಂತಿದ್ದಾರೆ ಅವನ್ನೆಲ್ಲ ಕೆಲವು ಬೋರ್ಗಳಲ್ಲಿ ನೀರನ್ನು ಬರ್ತಾ ಇದ್ದರೆ ಅವಕ್ಕೆ ಪಂಪ್ ಬಿಡೋದು ಮತ್ತು ಹೊಸ ಪಂಪ್ನ ಖರೀದಿಸಿ ಅಳವಡಿಸೋದಕ್ಕೆ ನಾವು ಕ್ರಮ ವಹಿಸ್ಬೇಕು ಅಂತೇಳಿ ಇವತ್ತು ಮೀಟಿಂಗ್ ಮಾಡಿದ್ದೀವಿ ಅವರೆಲ್ಲ ಅವ್ರ ಹತ್ರ ಎಲ್ಲ ಮಾಹಿತಿ ಕಲೆ ಹಾಕಿ ಅದಕ್ಕೆ ಏನಾದರೂ ಕೆಲವು ಬೋರ್ಡ್ಗಳು ಒಂದು ಎರಡು ಮೂರು ಬೋರ್ಗೆ ಬೋರ್ ಬೋರ್ ಕೊಡಿಸಿದ್ದೀವಿ ಅವಕ್ಕೆ ಪಂಪು ಮತ್ತು ಮೋಟ್ರ್ ಅಳವಡಿಸ್ಬೇಕಾಗಿದೆ ಅವಕ್ಕೆಲ್ಲ ಶೀಘ್ರವಾದ ಮೇಲೆ ಈ ತುರ್ತಾಗಿ ಎಲ್ಲ ನೀರಿನ ಸಮಸ್ಯೆ ಇರೋದರಿಂದ ಕ್ರಮ ವಹಿಸ್ತೀವಿ ಮಂಚ ಬೇಳಿ ಸಾಕಷ್ಟು ಇದೆ ಅದನ್ನು ಸರ್ ಸಾಕು ಮಂಚು ಬಂದಲೇ ನೀರು ಬರ್ತಾ ಇದೆ ಈ ಲಾಸ್ಟ್ ತಿಂಗಳ ಹಿಂದ್ಗಡೆ ಏನಾಗಿತ್ತು ಅಂದರೆ ನಮಗೆ ಎಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಇತ್ತು ಅಲ್ಲಿ ಮಂಚಿನ ಸಮಸ್ಯೆ ಇತ್ತು ಇಲ್ಲೂ ಸಮಸ್ಯೆ ಇತ್ತು ಇಲ್ಲಿ ಇನ್ನೊಂದು ಏನು ಸಮಸ್ಯೆ ಆಗಿದೆ ಅಂದರೆ ಕೆ ಸಿ ಪೋರ್ಕ ನಡೀತಾ ಇದೆ ಕೆ ಸಿ ನಡೀತಾ ಇರೋದ್ರಿಂದ ಅವ್ರಿಗೂ ಕೂಡ ಆ ಕೆಲಸ ಆಗಬೇಕಾದ್ರೆ ಎಲೆಕ್ಟ್ರಿಸಿಟಿ ಇದನ್ನು ಲೈನ್ ಕ್ಲಿಯರ್ ಮಾಡಿ ಕೆಲಸ ಆ ಇದರಿಂದ ನಮ್ಮ ಶಾಸಕರು ಕೂಡ ಮುಂದೆ ಸಭೆ ಮಾಡಿ ಏನು ಮಾಡಿದರೆ ಆ ಥರ ಸಮಸ್ಯೆಗಳಿದ್ದರೆ ನೀವು ವಾರದಲ್ಲಿ ಒಂದು ದಿವಸ ಟೈಮ್ ತೊಗೊಂಡು ಆ ಥರ ಕೆಲಸ ಮಾಡಿ ಪ್ರತಿದಿನ ಇಲ್ಲಿ ಮಾವು ಇಟ್ಟವಾಗೆ ನೀರು ಸಮಸ್ಯೆ ಆಗ್ತಾ ಇರೋದ್ರಿಂದ ಪ್ರತಿದಿನ ಕರೆಂಟ್ ತೆಗೆಯೋ ವ್ಯವಸ್ಥೆ ದಯವಿಟ್ಟು ಮಾಡಬಾರ್ದು ಅಂತೇಳಿ ಮಾನ್ಯ ಶಾಸಕರು ಇವ್ರಿಗೆ ಅವರಿಗೆ ಹುಟ್ಟಿ ಚಕ್ಕಿ ಇಲಾಖೆಯವ್ರಿಗೆ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟವ್ರೆ ಅಲ್ಲೂ ಅಷ್ಟೇ ಮ ಮಂಚಿನ ಇರೋ ಅಷ್ಟೇ ಅಲ್ಲಿ ಮತ್ತೆ ಏನು ನಮ್ಮ ಮೋಟ್ರಿಗೆ ನೇರವಾಗಿ ಮಾಡಿದ್ರು ಆ ಇದರಲ್ಲಿ ಬೇರೆ ಯಾರಿಗೂ ಕನೆಕ್ಟ್ ಮಾಡಬಾರ್ದು ಅದು ಇಪ್ಪತ್ನಾಲ್ಕು ಅವ್ರಿಗೂ ಮಂಚಿನ ಬೆಲೆ ಕುಡಿಯೋ ನೀರಿನ ವ್ಯವಸ್ಥೆ ಮಾತ್ರನೇ ಜಾಸ್ತಿ ಅಂಥೇಳಿ ಸ್ಪಷ್ಟ ನಿರ್ದೇಶನ ಕೊಟ್ಟವ್ರೆ ಅವರು ಕೂಡ ಒಪ್ಕೊಂಡವ್ರೆ ಬಟ್ ಇಲ್ಲಿ ಕೆ ಶಿಫ್ದು ಒಂದು ಸ್ವಲ್ಪ ಕೆಲಸ ನಡೀತಾ ಇರೋದ್ರಿಂದ ಅವ್ರಿಗೂ ಇವತ್ತು ಕೆ ಶಿಫ್ನವ್ರಿಗೆ ಬರಲಿಕ್ಕೆ ಕೇಳಿದ್ದೀವಿ ಅವರು ಕೆಲಸ ಮಾಡ್ತಾ ಇರೋದ್ರಿಂದ ನಾವು ನೀರು ತೆಗೆದುಕೊಂಡು ಎಲ್ಲ ಅಲ್ಲಲ್ಲಿ ಅಲ್ಲಲ್ಲಿ ಹೊಡೆದೋಗ ಪ್ರಕರಣಗಳು ಕಂಡು ಬರ್ತಾ ಇದೆ ಅದನ್ನು ಕೂಡ ನಮ್ಮ ನೀರು ಸರಬರಾಜು ನೌಕರರು ನಿಲ್ಲಿಸ್ಕೊಂಡು ಅದೇನು ಸಮಸ್ಯೆ ಆಗ್ತದೆ ಇದ್ರು ಕೆಲಸ ಮುಗಿಸ್ಕೋಬೇಕು ಅಂತಲೂ ಹೇಳಿದ್ವಿ ಅವ್ರಿಗೆ ಬರ್ತಾ ಇದ್ದಾರೆ ಕೆ ಇಂಡಿಯಾ ಇಂಜಿಯ ಇಂಜಿನಿಯರು ಅವ್ರ ಜೊತೆನೂ ಡಿಸ್ಕಸ್ ಮಾಡ್ತೀವಿ ಸಾಧ್ಯವಾದಷ್ಟು ನಾವು ಟೌನ ನಾಗರಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಕಂಡು ಹೋಗ್ತಾ ಇದ್ದೀವಿ ಅದಕ್ಕೆ ಮಾನ್ಯ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತು ಇವರೆಲ್ಲ ನಮಗೆ ಕೈ ಜೋಡಿಸಿ ಸಹಕಾರ ಕೊಡ್ತಾ ಇದ್ದಾರೆ ಮುಂದೆ ಕೂಡ ನಾವು ಸಾಧ್ಯವಾದಷ್ಟು ಸಮಸ್ಯೆನ ಬಗೆಹರಿಸಬೇಕು ಅಂತೇಳಿ ಸರ್ ಎಕ್ಸ್ಪ್ರೆಸ್ ಏನಾಯಿತು ಎಕ್ಸ್ಪ್ರೆಸ್ ಈಗ ಮಾನ್ಯ ಶಾಸಕರು ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟವರೇ ಅವರಿಗೆ ವಿದ್ಯುತ್ ಶಕ್ತಿ ಇಲಾಖೆ ಟಿವಿ ಅವರಿಗೆ ಅವರು ಒಪ್ಕೊಂಡಿದ್ದಾರೆ ಅದು ಯಾವುದು ಬೇರೆ ಆನ್ಲೈನ್ ಇಂದ ಯಾರು ಬೇರೆ ಯಾರು ಕರೆಂಟ್ ಇದಾಗಬಾರ್ದು ಅಂತ ಹೇಳಿ ಅವರು ಒಪ್ಕೊಂಡಿದ್ದಾರೆ ಕೂಡ ಈ ಸದ್ಯಕ್ಕೆ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಆ ಥರ ಸಮಸ್ಯೆ ಏನಿಲ್ಲ ಮಂಚಿನ ಬೆಲೆ ಇಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ ಇವತ್ತು ಅವ್ರು ಕೇಶಪ್ನವರು ಕರೆದಿದ್ವಿ ಇನ್ನೊಂದು ಮನೆಯ ಶಾಸಕರಿಂದ ಅವ್ರಿಗೆ ನಿರ್ದೇಶನ ಒಂದು ಫೋಟೋ ತೊಗೊಂಡಿದ್ದಾರೆ ಇಪ್ಪತ್ತು ಹಿಂದೆ ಅರವತ್ತೈದು ಲಕ್ಷದ ಯೋಜನೆ ಹತ್ಕೊಳ್ಳೇ ಇಲ್ಲ ಲಂಬ ಯಾರು ಬೇಕಾದ್ರೆ ತೊಗೊಂಡ್ರು ಈಗ ಕರಂಡಿ ಮಾಡ್ತೀನಿ